ಮಾನ್ಯ ಅಧ್ಯಕ್ಷರೇ, ಕಾನೂನು ರೀತಿಯ ಚರ್ಚೆಗೆ ಅವಕಾಶ ಇಲ್ಲ.
ನಾನು ಇರುವುದೇ ನಿಮಗಾಗಿ.
ಅಡ್ಜರ್ನ್ಮೆಂಟ್ ಮೋಷನ್ ಕೊಡಕ್ ಬರಲ್ಲ. Because ಈಗಾಗಲೇ ನಾವು ಎಸ್ ಐ ಟಿ ತಯಾರು ಕಾನ್ಸ್ಟಿಟ್ಯೂಟ್ ಮಾಡಿದ್ದೀವಿ.
ಮತ್ತಿದೆ ತಂಟೆ
ಸುಮಾರು ಮುಕ್ಕಾಲು ಭಾಗದಷ್ಟು ತನಿಖೆ ಮುಗಿದಿದೆ. ಈ ಹಂತದಲ್ಲಿ ಚರ್ಚೆ ಮಾಡಬೇಕು ಅಂತಕ್ಕಂಥದ್ದು ಕಾನೂನು ರೀತಿ ಬರಲ್ಲ.
ಅಧ್ಯಕ್ಷರೇ, ಇದೊಂದು ಅಡ್ಡರಾಗ. ಮೊದ್ಲೈತಲ್ಲ ನಡಿತೈತಿ ಚರ್ಚೆಗೆ ಅವಕಾಶ ಅಂತ ಹೇಳ್ತಾರೆ, ಈಗ ಮತ್ತೆ ಅಡ್ಡರಾಗ ತೆಗಿತಿದ್ದಾರೆ.
ಆದ್ರೂ ಆದ್ರೂ ಈ ರಾಜ್ಯದ ಜನರಿಗೆ ಸರಿಯಾದಂತ ಮಾಹಿತಿ ಹೋಗ್ಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ಚರ್ಚೆ ಮಾಡಲಿಕ್ಕೆ ಒಪ್ಕೊಳ್ತೇವೆ. ಆದ್ರೆ ಕ್ವಶನ್ ಅವರ್ ಆದ್ಮೇಲೆ ಚರ್ಚೆ ಮಾಡ್ಲಿ.
Question over. Baba Saheb Patil Kittur.
ವೀರ ವೀರಯಿಂದ ಹೇಳಪ್ಪ, ವೀರಯಿಂದ ಹೇಳ್ರಿ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ
ಅರೆಸ್ಟ್
ಬಾಬಾ ಸಾಹೇಬ್ ಬಾಬಾ
ಸಭಾಧ್ಯಕ್ಷರೇ,
ಆಗಿದಾರಲ್ಲ ಹೇಳ್ರಿ ಅವ್ರನ್ನ.
ಸಾಹೇಬ್ ಪಾಟೀಲ್ ಕಿತ್ತೂರ್ ಅರ್ಗ ಕೂತ್ಕೊಳ್ಳಿ,
ವೀರಯ್ಯನ ಅರೆಸ್ಟ್ ಆಗಿದೆ, ಎರಡ್ ಸಾರಿ ಎಂ ಎಲ್ ಸಿ ಆಗಿದ್ದ ನಿಮ್
ಚುಕ್ಕೆ ಗುರುತಿನ ಪ್ರಶ್ನೆ
ದಯವಿಟ್ಟು
ಪಾರ್ಟಿಯವರು,
ಇವತ್ತು ಮಾನ್ಯ ಕಂದಾಯ
ಕೂತ್ಕೊಳ್ಳಿ.
ಹೇಳಿ ಅದನ್ನ.
ಸಚಿವರಿಗೆ.
ಬಾಬಾ ಸಾಹೇಬ್ ಕಿತ್ತೂರ್. ಅಶ್ವಥ್ ಅವ್ರು, ಅಶ್ವಥ್ ಅವ್ರು ಯಾಕೆ
ಭೂಮಾಪನ ಇಲಾಖೆ
ಎಲ್ಲ ತಪ್ಪು
ನಿಲ್ತೀರಿ?
ಸಹಾಯಕ ನಿರ್ದೇಶಕರ ಕಚೇರಿಯನ್ನು ಚೆನ್ನಮ್ಮ ಕಿತ್ತೂರಲ್ಲಿ ಯಾವಾಗ ಪ್ರಾರಂಭ ಮಾಡಲಾಗುವುದು?
ಮಾಡಿದವರೆಲ್ಲ ಅರೆಸ್ಟ್, ನಿಮ್ಮನ್ನು ಅರೆಸ್ಟ್ ಮಾಡ.
ಈ ಕಚೇರಿ ಪ್ರಾರಂಭಿಸಲು ವಿಳಂಬವಾಗಲು ಕಾರಣಗಳೇನು?
ಕಂದಾಯ ಸಚಿವರು.
ಅಡ್ಜಸ್ಟ್ಮೆಂಟ್ ಬೇಕಾಗಿಲ್ಲ.
ಅವ್ರು ಕೊಡಬೇಕು, ಕ್ವಶನ್ ಮಾಡಿದವರು.
ನಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು, ನಿಮ್ಮದು ಪಾರ್ಟಿ ಸ್ವಚ್ಛ ಆಗ್ಬೇಕು.
ಮಿಸ್ಟರ್ ಯತ್ನಾಳ್ ಅವರೇ, ನೀವು ಸೀರಿಯಸ್ ಮಿನಿಸ್ಟರ್ ಆಗಿದ್ರಿ, ನಿಮ್ಗೆ ಸೀರಿಯಸ್ನೆಸ್ ಇಲ್ವಲ್ರಿ?
ಅಲ್ಲ ಸರ, ಈಗ ವೀರೇಂದ್ರ ವಿಷಯ ಯಾಕೆ ತೆಗೆದ್ರಿ ಈಗ ಅಂತ ಬ್ಲ್ಯಾಕ್ ಮೇಲ್
ಹಿಂದೆ ಕೇಂದ್ರದ ಮಂತ್ರಿ ಆಗಿದ್ದವರು ಏನಂತ ಗೊತ್ತಿರೋದಿಲ್ಲ ನಿಮ್ಗೆ.
ಆಯ್ತು,
ಮಾಡ್ತೀರ
ಏನ್ ಮಾತಾಡ್ತೀವಿ ಅಂತಲೂ ಗೊತ್ತಿರಲ್ಲ,
ಪ್ರಶ್ನೆ ಆದ ನಂತರ ನೋಡುವ.
ವೀರೇಂದ್ರ ತೆಗೀರಿ, ಪೂವೇಂದ್ರ ತೆಗೀರಿ, ಯಾರ್ದು ತೆಗಿತೀರಿ ತೆಗೀರಿ.
ಯಾವ ನಿಲುವು ತಗೊಳ್ತೀರಿ ಅಂತಲೂ ಗೊತ್ತಿರಲ್ಲ. Go on changing your stand always. ಒಂದ್ಸಾರಿ ಹೇಳ್ತೀರಿ ಎರಡೂವರೆ ಸಾವಿರ ರೂಪಾಯಿ ಕೊಡಬೇಕು, ಎರಡೂವರೆ ಸಾವಿರ ಕೋಟಿ ಕೊಡಬೇಕು ಚೀಫ್ ಮಿನಿಸ್ಟರ್ ಆಗ್ಬೇಕಾಗಿರೋ ಅಂತ ಹೇಳ್ತಾರೆ. ಆಮೇಲೆ ಅದರಿಂದ ಹಿಂದಕ್ಕೆ
ಈಗ
ಅದನ್ನ
ಹೊರ್ಟೋಯ್ತಾರೆ.
ಪ್ರಶ್ನೋತ್ತರ ಸ್ಟಾರ್ಟ್ ಆಗ್ಲಿ.
ದಾಖಲೆ ಇಡ್ರಿ. ಸಿ ಬಿ ಐ ತನಿಖೆ ಕೊಡ್ರಿ.
ಅಲ್ಲ, ಸಿ ಬಿ I ಕೊಡ್ರಿ ತನಿಖೆಗೆ, ಅದನ್ನ ಕೊಡ್ರಿ ಸಿ ಬಿ I ತನಿಖೆಗೆ.
ನಿಮ್ ತಾಕತ್ತಿದ್ರೆ, ನಿಮ್ಮ ದಮ್ ಇದ್ರೆ, ತಾಕತ್ತಿದ್ರೆ ಸಿ ಬಿ ಐ ಕೊಡ್ರಿ.
ನಿಮ್ ಸರ್ಕಾರ ಇದ್ದಾಗ ಯಾಕೆ ಕೇಳಲಿಲ್ಲ?
ನನ್ನ ಹೇಳಿಕೆನ ಸಿ ಬಿ I
C B I ಕೊಡ್ಬೇಕು ಅಂತ ಯಾಕೆ
ಯತ್ನಾಳ್
ಕೊಡಿ, ನಾ ತಯಾರ ಕೊಡಿ.
ಕೇಳಲಿಲ್ಲ? ಸುಮ್ಮನೆ ಏನೋ ಬಾಯಿ ಬಂದಾಗ ಏನೋ ಮಾತಾಡ್ತಾರೆ.
ಆ ಮಂತ್ರಿಗಳೆಲ್ಲ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ, ಮಂತ್ರಿ ಅವರೇ ಕೂತ್ಕೊಳ್ಳಿ.
ಸೋಮನೆ
ನೀವು ಯಾಕೆ ಟೈಮ್ ವೇಸ್ಟ್ ಮಾಡ್ತೀರಿ? ತಂಗಡಿಗೆ ಅವರೇ, ಬೈ ಸುರೇಶ್, ಮಂತ್ ಮಂತ್ರಿ ಕೂತ್ಕೊಳ್ಳಿ. ನೀವು ಯಾಕೆ ಅದಕ್ಕೆ ಮಹತ್ವ ಕೊಡ್ತೀರಿ?
ಉತ್ತರ ಕೊಡ್ಲಿಕ್ಕೆ ತಯಾರದೇನೆ.
ಯಾ ತಂಗಡಿಗೆ ಅವರೇ ಯಾಕೆ ಅದು ಇಂಪಾರ್ಟೆನ್ಸ್ ಕೊಡ್ತೀರಿ ನೀವು? ಸುರೇಶ್, ಆ ಯಾವ.